ಇವು ಬೆಳ್ಳಿಯ ಮತ್ತು ಕರಿಮಣಿಯ ಕಡಗಗಳು. ಇವನ್ನು ಚಿಕ್ಕ ಮಕ್ಕಳಿಗೆ ಮೊದಲ ಕಾಲದಲ್ಲೂ ಹಾಕ್ತಾಯಿದ್ರು, ಇವಾಗೂ ಬಳಸ್ತಾರೆ. ಆದರೆ ಜನ ಇವನ್ನ ಬಳಸಿ ತುಂಬ ಆನಂದದಿಂದ ಮಕ್ಕಳು ಆಡ್ತವೆ. ಇದರಲ್ಲಿ ಕರಿಮಣಿ ಇದೆ, ಬೆಳ್ಳಿ ಇದೆ. ಮತ್ತು ಇದರಲ್ಲಿ ವೆರೈಟಿ ವೆರೈಟಿ ಬರ್ತವೆ, ಬೇರೆ ಬೇರೆ ಡಿಸೈನಲ್ಲಿ ಬರ್ತವೆ. ಮತ್ತು ಕೆಲವು ಇದು ಜಾಯಿಂಟ್ ಇದೆ, ಬಳೆ ಥರ. ಇನ್ನು ಕೆಲವು ಬಿಚ್ಚೋಕೆ ಹಾಕೋಕ್ಕೂ ಬರ್ತಾ ಇರುತ್ತೆ ಥ್ರೆಡ್ ಥರ. ಇನ್ನು ಕೆಲವು ಇದರಲ್ಲಿ ಬರ್ತವೆ ಬೆಳ್ಳಿ ಮಣಿ, ಕರಿಮಣಿ ವಿತ್ತು ತಂತಿಯಲ್ಲಿ ಇರ್ತವೆ, ತಂತಿಯಲ್ಲಿ ತಂತಿಯಲ್ಲಿ ಮಾಡಿರ್ತಾರೆ. ಇದು ಫಿಕ್ಸ್ ಬಳೆ ಥರ ಇದು ತುಂಬ ಚೆನ್ನಾಗಿ ಕಾಣ್ತವೆ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕಾಣ್ತವೆ ಹಾಕ್ಕೊಂಡಾಗ ಆಡ್ತಾಯಿದ್ರೆ. ನಮ್ಮ ಕಾಲದಲ್ಲೆಲ್ಲ, ಹಳೆ ಕಾಲದಲ್ಲೆಲ್ಲ ಇದನ್ನೆಲ್ಲ ಬಳಸ್ತಾಯಿದ್ರು. ಇವಾಗ ಯಾವ ಪ್ಲಾಸ್ಟಿಕ್ ಬಂದ್ಬಿಟ್ಟು ಅವು ಇವು ಹಾಕ್ಕೊಂಡಿರ್ತವೆ ಹುಡುಗರು. ಇದರಲ್ಲಿ ಮೆಟಲ್ಗಳಲ್ಲಿ ನಮ್ಮ ನಮ್ಮನೆ ಮೆಟಲ್, ಬೆಳ್ಳಿ ಹಾಕೋರು ಬೆಳ್ಳಿ ಹಾಕ್ತಾರೆ, ಬಂಗಾರ ಹಾಕೋರು ಬಂಗಾರ ಹಾಕ್ತಾರೆ. ಅದರಲ್ಲಿ ತುಂಬ ಚೆಂದ ಕಾಣೋದು ಕರಿಮಣಿನೇ ಮುಖ್ಯ. ಕರಿಮಣಿ ಜೊತೆಗೆ ಇವನ್ನ ಹಾಕಿರ್ತಾರೆ. ತಾಮ್ರ ಬರುತ್ತೆ, ಹಿತ್ತಾಳೆ ಬರ್ತವೆ, ರಾಗಿ ಬರ್ತವೆ. ಲಾಸ್ಟಿಗೆ ಬರೀ ಕರಿಮಣಿ ಜೊತೆನೇ ಮಾಡಿರ್ತಾರೆ. ಇವ್ಯಾವ ಬ ಮೆಟಲ್ ಯಾವೂ ಇಲ್ಲ ಅಂದ್ರೂ ಬರೀ ಕರಿಮಣಿಯಿಂದನೂ ಮಕ್ಕಳು ಚೆಂದ ಕಾಣ್ತವೆ. ಕೈಗೆ ಕಟ್ಕೊತಾರೆ ಇವನ್ನೆಲ್ಲ, ಭಾರಿ ಚೆಂದ ಹುಡುಗರು. ಗಂಡಾದರೂ ಹಾಕ್ಕೋಬೋದು, ಹೆಣ್ಣಾದರೂ ಹಾಕ್ಕೋಬೋದು, ಎಲ್ಲ ಮಕ್ಳಿಗೂ ಹಾಕ್ತಾರೆ. ಅವ್ರಿಗೆ ಹಾಕಬೇಕು ಇವ್ರಿಗೆ ಹಾಕ್ಬೇಕಂತ ಏನಿಲ್ಲ ಇದರಲ್ಲಿ. ಎಲ್ಲ ಮಕ್ಕಳು ದೇವರ ಸಮಾನ, ಎಲ್ಲ ಮಕ್ಳಿಗೂ ಹಾಕ್ತಾರೆ ಇವನ್ನೆಲ್ಲ ಕೈಗೆ. ಕರಿಮಣಿನೇ ಮುಖ್ಯ. ಅದ್ರ ಜೊತೆಗೆ ಅವರವರ ಪ್ರೀತಿ, ಅವರವರ ಅನುಕೂಲಕ್ಕೆ ತಕ್ಕಂತೆ ಲೋಹಗಳನ್ನು ಬಳಸ್ತಾರೆ. ಇದು ಎಷ್ಟು ಚೆಂದ ಕಾಣುತ್ತಲ್ಲ, ಒಂದು ಕರಿಮಣಿ ಇದೆ, ಒಂದು ಬೆಳ್ಳಿದು ಗುಂಡಿದೆ, ಅದೊಂದು ಇದೊಂದು ಇದೊಂದು ಅದೊಂದು ತುಂಬ ಚೆನ್ನಾಗಿ ಕಾಣ್ತವೆ. ಇದರಲ್ಲಿ ವೆರೈಟಿ ವೆರೈಟಿ ಬರ್ತವೆ, ತುಂಬ ವೆರೈಟಿ ಬರ್ತವೆ. ತುಂಬ ಅಂದರೆ ತುಂಬ ವೆರೈಟಿ ಇದರಲ್ಲಿ. ಇವೆಲ್ಲ ಹಳೆಯ ಕಾಲದವು, ಆದರೆ ಜನ ಯಾರೂ ಮರೀತಾ ಇಲ್ಲ. ಇವನ್ನೆಲ್ಲ ಚೆನ್ನಾಗಿ ಬಳಸ್ತಾರೆ. ಮಕ್ಕಳು ತುಂಬ ಚೆಂದ ಕಾಣ್ತವೆ. ಎಷ್ಟು ಚೆಂದ ಅಂದರೆ ಅಷ್ಟು ಚೆಂದ. ಹಾಕ್ಕೊಂಡಾಗ ಆಟ ಆಡ್ತಾಯಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಕಾಣ್ತವೆ. ಇಬ್ಬರು ಬಳಸ್ಬೋದು, ಗಂಡು ಹೆಣ್ಣು ಎರಡು ಪಾಪುಗಳು ಹಾಕ್ಕಂತವೆ, ಚೆಂದ ಕಾಣ್ತವೆ. ಎಷ್ಟು ಚೆಂದ ಅಂದರೆ ಅಷ್ಟು ಚೆಂದ ಕಾಣ್ತವೆ. ಅವು ನೋಡಿದರೆ ಮುದ್ದಾಡಬೇಕು ಅನ್ನಿಸ್ತಾ ಇರುತ್ತೆ ಮಕ್ಕಳನ್ನ. ಕಡಗ, ಬೆಳ್ಳಿ ಕಡಗ ವಿತ್ ಕರೆಮಣಿ. Thank you.